ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಮೊದಲನೆಯ ಪ್ರಶ್ನೆ, ಜೇನುತುಪ್ಪದಲ್ಲಿ ಯಾವುದು ಹೆಚ್ಚಾಗಿರುತ್ತದೆ? Option A calcium, option B carbohydrates, option C vitamin, option D protein. ಸರಿಯಾದ ಉತ್ತರ ಆಪ್ಷನ್ ಬಿ ಕಾರ್ಬೋಹೈಡ್ರೇಟ್ಸ್. ಪ್ರಶ್ನೆ ಸಂಖ್ಯೆ 2, BP ಸಮಸ್ಯೆ ಇರುವವರು ತಪ್ಪದೇ ತಿನ್ನಬೇಕಾದ ಹಣ್ಣು ಯಾವುದು? ಆಪ್ಷನ್ ಎ ದಾಳಿಂಬೆ, ಆಪ್ಷನ್ ಬಿ ಕಿತ್ತಳೆ, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಎ ದಾಳಿಂಬೆ. ಪ್ರಶ್ನೆ ಸಂಖ್ಯೆ 3, ಮರಣ ಹೊಂದಿದ ಎಷ್ಟು ಗಂಟೆ ಒಳಗೆ ಕಣ್ಣುಗಳನ್ನು ಸಂಗ್ರಹಿಸುತ್ತಾರೆ? ಆಪ್ಷನ್ ಎ 8 ಗಂಟೆ, ಆಪ್ಷನ್ ಬಿ 2 ಗಂಟೆ, ಆಪ್ಷನ್ ಸಿ 3 ಗಂಟೆ, ಆಪ್ಷನ್ ಡಿ 6 ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಡಿ 6 ಗಂಟೆ. ಪ್ರಶ್ನೆ ಸಂಖ್ಯೆ 4, ಕಡಿಮೆ ನೀರು ಕುಡಿಯುವುದರಿಂದ ಮೊದಲು ಯಾವ ಕಾಯಿಲೆ ಕಾಣಿಸಿಕೊಳ್ಳುತ್ತದೆ? ಆಪ್ಷನ್ ಎ ಅಜೀರ್ಣ, option B migraine, option C ಮಲಬದ್ಧತೆ, ಆಪ್ಷನ್ ಡಿ ಮಂಡಿ ನೋವು. ಸರಿಯಾದ ಉತ್ತರ ಆಪ್ಷನ್ ಸಿ ಮಲಬದ್ಧತೆ. ಐದನೆಯ ಪ್ರಶ್ನೆ, ಕಾಂಗರೋ ಹೆಚ್ಚಾಗಿ ಎಲ್ಲಿ ಕಂಡುಬರುತ್ತವೆ? Option A China, option B New Zealand, option C Thailand, option D Australia. ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಟ್ರೇಲಿಯಾ. ಪ್ರಶ್ನೆ ಸಂಖ್ಯೆ 6, ಹೆಚ್ಚು ಕಾಲ ಬದುಕುವ ಪಕ್ಷಿ ಯಾವುದು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಪಾರಿವಾಳ, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಹದ್ದು. ಸರಿಯಾದ ಉತ್ತರ ಆಪ್ಷನ್ ಡಿ ಹದ್ದು. ಪ್ರಶ್ನೆ ಸಂಖ್ಯೆ 7, ದೇಹದ ಯಾವ ಭಾಗ ಉಷ್ಣವನ್ನು ನಿಯಂತ್ರಿಸುತ್ತದೆ? ಆಪ್ಷನ್ ಎ ಕಿಡ್ನಿ, ಆಪ್ಷನ್ ಬಿ ಚರ್ಮ, ಆಪ್ಷನ್ ಸಿ ಮೆದುಳು, ಆಪ್ಷನ್ ಡಿ ಮೂಗು. ಸರಿಯಾದ ಉತ್ತರ ಆಪ್ಷನ್ ಬಿ ಚರ್ಮ. ಎಂಟನೆಯ ಪ್ರಶ್ನೆ, ಪಾಲಕ್ ಸೊಪ್ಪನ್ನು ಯಾವ ಕಾಯಿಲೆ ಇರುವವರು ತಿನ್ನಬಾರದು? Option A kidney stone, option B sugar, option C BP, option D liver ಸಮಸ್ಯೆ.
ಸರಿಯಾದ ಉತ್ತರ ಆಪ್ಷನ್ ಎ ಕಿಡ್ನಿ ಸ್ಟೋನ್. ಪ್ರಶ್ನೆ ಸಂಖ್ಯೆ 9. ತಲೆಯಲ್ಲಿ ಎರಡು ಸುಳಿಗಳು ಇದ್ದರೆ ಏನು ಅರ್ಥ? ಆಪ್ಷನ್ ಎ ದೀರ್ಘಾಯುಷಿ, ಆಪ್ಷನ್ ಬಿ ಉತ್ತಮ ಗುಣ, ಆಪ್ಷನ್ ಸಿ ಎರಡನೇ ಮದುವೆ, ಆಪ್ಷನ್ ಡಿ ಅದೃಷ್ಟವಂತರು. ಸರಿಯಾದ ಉತ್ತರ ಆಪ್ಷನ್ ಎ ದೀರ್ಘಾಯುಷಿ ಮತ್ತು ಆಪ್ಷನ್ ಬಿ ಉತ್ತಮ ಗುಣ. ಪ್ರಶ್ನೆ ಸಂಖ್ಯೆ 10. ಕಪ್ಪು ಕಲೆ ಇರುವ ಈರುಳ್ಳಿ ತಿನ್ನುವುದರಿಂದ ಯಾವ ಕಾಯಿಲೆ ಬರುತ್ತದೆ? Option A cancer, option B ಮಲಬದ್ಧತೆ, ಆಪ್ಷನ್ ಸಿ ಉಸಿರಾಟದ ಸಮಸ್ಯೆ, ಆಪ್ಷನ್ ಡಿ ಅಲರ್ಜಿ. ಸರಿಯಾದ ಉತ್ತರ ಆಪ್ಷನ್ ಸಿ ಉಸಿರಾಟದ ಸಮಸ್ಯೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.